ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇದು ಲಾಗು ಬಂದುಬಿಟ್ಟು ಸ್ನೇಹಿತರೆ, ಮಂಗಳವಾರದ್ದು ಅಮಾವಾಸ್ಯೆ ದಿನ. ಅಮಾವಾಸ್ಯೆ ದಿನ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪವರ್ಫುಲ್ ದೇವಸ್ಥಾನ ಅದು. ವರ್ಷಕ್ಕೊಂದ್ಸಲಿ ಹೋಗಿ ಬಂದೇ ಬರ್ತೀವಿ. ನಾವು ಈಗ ಹೋಗ್ತಾ ಇದ್ದೀವಿ. ದಾವಣಗೆರೆಯಿಂದ ಒಂದು 65 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮೈಲಾರ ಬರುತ್ತಲ್ಲ, ಮೈಲಾರದ ಹತ್ರ ಬರುತ್ತೆ ಕುರುವತ್ತಿ ಬಸವೇಶ್ವರ ಅಂತ. ಮೈಲಾರದಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ. ದಾವಣಗೆರೆಯಿಂದ ಈಗ ಹೋಗ್ತಾ ಇದ್ದೀವಿ. ವರ್ಷ ಮೈಲಾರ ಕಾರ್ಣಿಕ ಆಗುತ್ತಲ್ಲ, ಅಲ್ಲೇ ಬರೋದು ಇದು ಊರು. ಮೈಲಾರ ಕಾರ್ಣಿಕ ಆಗಿ ಒಂದು ವಾರಕ್ಕೆ ಕುರುವತ್ತಿ ಬಸವೇಶ್ವರನ ತೇರು ಆಗುತ್ತೆ. ಆವಾಗ ಹೋಗೋಕ್ಕಾಗಲ್ಲ ಅಂತ ನಾವು ವರ್ಷಕ್ಕೊಂದ್ಸಲಿ ಬಿಡದಿಂದ ಹೋಗಿ ಬರ್ತೀವಿ. ಆಮೇಲೆ ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಕುರುವತ್ತಿ ಬಸವೇಶ್ವರ ಅಂತ, ಬಸವೇಶ್ವರ ತುಂಬ ಪವರ್ಫುಲ್ ದೇವರು ಸ್ನೇಹಿತರೆ. ಇಲ್ಲಿ ಮನುಷ್ಯರಿಗೆ ಯಾವುದೇ ಒಂದು ಮೈ ಮೇಲೆ ಗಾಯ, ಗುಳ್ಳೆ, ಆಮೇಲೆ ಕುರ ಅಂತಾರಲ್ಲ ಆ ಥರ ಆದರೆ ಇಲ್ಲಿಗೆ ಬಂದು ಬೇಡ್ಕೊಂಡು ಹಣ್ಣು ಕೈ ಮಾಡಿಸ್ಕೊಂಡು ಧೂಳ್ತ ಹಚ್ಕೊಂಡ್ರೆ ತುಂಬ ಬೇಗ ವಾಸಿಯಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಜನ ತುಂಬ ಬರ್ತಾರೆ. ಮೈ ಮೇಲೆ ಯಾವುದೇ ಗುಳ್ಳೆ ಇದ್ದರೂ ಮಾಯವಾಗುತ್ತೆ ಸ್ನೇಹಿತರೆ ಇಲ್ಲಿಗೆ ಬಂದರೆ. ಹಾಗಾಗಿ ನಮ್ಮ ದಾವಣಗೆರೆ ಸುತ್ತಮುತ್ತ ಇರೋ ಎಲ್ಲ ಹಳ್ಳಿಗಳಿಂದನೂ ಸಿಟಿಯಿಂದನೂ ಬರ್ತಾರೆ. ದಾವಣಗೆರೆ ಹತ್ರ, ದಾವಣಗೆರೆ ಸುತ್ತಮುತ್ತ ಇರೋರಿಗಾದರೆ ಈ ಊರು ಗೊತ್ತಿರುತ್ತೆ, ಹಾಗಾಗಿ ಹೇಳ್ತಿದ್ದೀನಿ. ನಾವು ವರ್ಷಕ್ಕೊಂದ್ಸಲಿ ತಪ್ಪಿಸೋದೇ ಇಲ್ಲ, ಬಂದು ಹೋಗ್ತೀವಿ. ನೋಡಿ ಸ್ನೇಹಿತರೆ, ಇದು ದೇವಸ್ಥಾನ ಪಕ್ಕದಲ್ಲೇ ಹೊಳೆ ಹರಿಯುತ್ತೆ. ಹೊಳೆ ಈಗ ಮಳೆ ಬಂದಿರೋದ್ರಿಂದ ಸ್ವಲ್ಪ ನೀರಿದ್ವು. ಹಾಗಾಗಿ ಮಳೆ ಬಂದಿರೋದ್ರಿಂದ ಇನ್ನೂ ಸ್ವಲ್ಪ ನೀರು ಕಮ್ಮಿನೇ ಇತ್ತು. ಹಾಗಾಗಿ ನಾವು ಅಲ್ಲಿ ತೆಪ್ಪದಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಒಬ್ಬರಿಗೆ 20 ರೂಪಾಯಿ ಅಂತ ಹೇಳಿದರು. ಆಮೇಲೆ ಎಲ್ಲ ಮುಖ ತೊಳ್ಕೊಂಡು ಸ್ವಲ್ಪ ತಲೆ ಮೇಲೆ ನೀರು ಹಾಕ್ಕೊಂಡು ಹೋದ್ವಿ. ಇಲ್ಲಿ ಇದೇ ಮಂದಿಯವರು ಇರೋರು ಇಲ್ಲಿ ಬಂದು ಸ್ನಾನ ಮಾಡಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಸ್ನಾನ ಮಾಡ್ತಿದ್ವಿ. ಏನಂದರೆ ಮಳೆ ಬರುವಾಗ ಆಗ್ಬಿಟ್ಟಿತ್ತು, ಶೀತ ಬೇರೆ ಆಗ್ಬಿಟ್ಟಿತ್ತು. ಹಂಗಾಗಿ ಸ್ನಾನ ಮಾಡೋಕ್ಕಾಗಲಿಲ್ಲ. ಬರೀ ಕೈಕಾಲು ಮುಖ ತೊಳ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಎಷ್ಟು ಭಾಳ ಜನ ಬಂದಿದ್ದರು ಸ್ನೇಹಿತರೆ. ಹೊಳೆಯಲ್ಲಿ ಅಷ್ಟು ಜನ ಇರಲಿಲ್ಲ. ಮೇಲೂ ದೇವಸ್ಥಾನ ಹತ್ರ ಹೋದ್ವಿ, ತುಂಬ ಜನ ಇದ್ದರು. ನಾವು ಹಣ್ಣುಕಾಯಿ ಮನೆಯಿಂದ ಏನೂ ಒಯ್ಯಲ್ಲ, ಹಂಗಾಗಿ ಅಲ್ಲೇ ತೊಗೊಳೋಣ ಅಂತ ಬಂದಿದ್ವಿ. ಇಲ್ಲಿ ನೋಡಿ ಸ್ನೇಹಿತರೆ, ಹೂವಿನ ಹಾರ, ತೆಂಗಿನಕಾಯಿ, ಬಾಳೆಹಣ್ಣು, ಆಮೇಲೆ ಎಣ್ಣೆನೂ ಸಿಗುತ್ತೆ. ಇಲ್ಲೇ ಎಲ್ಲ ತೊಗೊಂಡ್ವಿ. ಆಮೇಲೆ ಇದೇ ದ್ವಾರ ಬಾಗಿಲು ಕುರುವತ್ತಿ ಬಸವೇಶ್ವರದ್ದು. ಸೊ ಇಲ್ಲಿದ್ದ ಸ್ವಲ್ಪ ದೂರ ಹೋಗ್ಬೇಕಷ್ಟೆ.
ಇವರು ಮುಂದೆ ಹೋಗ್ತಿರೋದು ಬ್ಲ್ಯಾಕ್ ಟೀ ಶರ್ಟು ನನ್ನ ಮಗ ಮುಂದೆ ಹೋಗ್ತಿದ್ದಾನೆ, ನಾವು ಹಿಂದೆ ಹೋಗ್ತಾ ಇದ್ವಿ. ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಮೇಲೆ ಪಾಟ್ಗಳೆಲ್ಲ ಕಟ್ಕೊಂಡಿದ್ರು, ಮಳೆ ಬರುತ್ತೆ ಅಂತ, ಎಲ್ಲ ತೊಯ್ದು ಹೋಗ್ತವೆ ಅಂತ. ನಾವು ಹೋಗ್ತಾ ಇದ್ವಿ. ಸೈಡಲ್ಲೆಲ್ಲ ವಿಭೂತಿ, ಕುಂಕುಮ, ಅರಿಶಿನ, ಆಮೇಲೆ ಹಣ್ಣು ಕಾಯಿ, ದೇವ್ರ ಫೋಟೋಗಳು ಎಲ್ಲ ಇಟ್ಕೊಂಡು ಮಾರ್ತಾಯಿದ್ರು. ಆಮೇಲೆ ಇಲ್ಲಿ ಪ್ರಸಾದನೂ ಇರುತ್ತೆ ಪ್ರತಿ ಅಮಾವಾಸ್ಯೆಗೂ ಮತ್ತು ಸೋಮ ಸೋಮವಾರ ಈ ದೇವ್ರದ್ದು ವಾರ ಆಗಿರೋದ್ರಿಂದ ವಾರ ವಾರ ಸೋಮ ಸೋಮವಾರನೂ ಪ್ರಸಾದ ಇರುತ್ತೆ. ಆಮೇಲೆ ಅಮಾವಾಸ್ಯೆ ದಿನವೂ ಪ್ರಸಾದ ಇರುತ್ತೆ. ಇದು ದ್ವಾರ ಬಾಗಿಲು ಸ್ನೇಹಿತರೆ. ಇಲ್ಲಿ ಒಳಗಡೆ ಹೋಗಬೇಕು. ನೋಡಿ ಎಷ್ಟೊಂದು ಜನ ಬಂದುಬಿಟ್ಟಿದ್ದಾರೆ. ನಾವು ಹೋಗಿದ್ದು ಒಂದು 12:30 ಆಗಿತ್ತು. ಕ್ಯೂ ಫುಲ್ಲು ತುಂಬಿಟ್ಟಿತ್ತು. ಆ ಕಡೆ ಕ್ಯೂ ಒಂದು ಸೈಡು 50 ರೂಪಾಯಿ ಇತ್ತು ವಿಶೇಷ ದರ್ಶನ ಅಂತ. ಆಮೇಲೆ ಸಾಲಾಗಿ ನಿಂತಿದ್ದರು ಜನಗಳು, ಅಲ್ಲಿ ಹತ್ತತ್ತು ರೂಪಾಯಿ ಕಟ್ಟಬೇಕಿತ್ತು. ಅದು ಫುಲ್ ಭಾಳ ರಶ್ ಇತ್ತು ಕ್ಯೂ. ಹಂಗಾಗಿ ನಮ್ಮ ಬ್ರದರು ಬೇಡ, ಇಲ್ಲಿ 50 ರೂಪಾಯಿ ಕೊಟ್ಟು ಇಲ್ಲಿ ಹೋಗೋಣ ಬಾ ಅಂತ. ಆಮೇಲೆ 50 ರೂಪಾಯಿ ಕೊಟ್ಟು ಕ್ಯೂವಲ್ಲಿ ಬಂದ್ವಿ ಸ್ನೇಹಿತರೆ, ಬೇಗನೆ ಬಂದ್ವಿ. ಶಿವನ ದೇವಸ್ಥಾನ ಬರುತ್ತೆ. ಶಿವನ ದೇವಸ್ಥಾನ ಎದುರುಗಡೆನೆ ನಂದಿ ಇರಬೇಕಲ್ಲ, ಹಂಗಾಗಿ ಬಸವೇಶ್ವರ ಎದುರಿಗೆ ಇರೋದು. ಇದು ಈಶ್ವರನ ದೇವಸ್ಥಾನ ಬಂದುಬಿಟ್ಟು ಹಳೇ ಕಾಲದ್ದು ಸ್ನೇಹಿತರೆ. ದೇವಸ್ಥಾನ ನೋಡೋಕ್ಕೊಂಥರ ತುಂಬ ಚೆನ್ನಾಗಿದೆ, ಹಳೆ ಕಾಲದ್ದು. ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ ಮುಂದೆ. ಅಲ್ಲೂ ಫುಲ್ಲು ಭಾಳ ರಶ್ ಇತ್ತು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ ದೇವಸ್ಥಾನ, ಹಳೇ ಕಾಲದ್ದು, ತುಂಬ ಹಳೆ ಕಾಲದ್ದು. ಒಳಗಡೆ ಹೋಗ್ತಾ ಇದ್ವಿ, ಸ್ವಲ್ಪ ಕತ್ತಲಿತ್ತು, ಲೈಟ್ ಇರಲಿಲ್ಲ. ಲೈಟ್ ಇದ್ದರು ಆಮೇಲೆ ಹಾಕಿದ್ರು. ನೋಡಿ ಸ್ನೇಹಿತರೆ, ಎಷ್ಟು ಜನಗಳಿದ್ದಾರೆ, ತುಂಬ ರಶ್ ಅಂದ್ರೆ ರಶ್ ಇತ್ತು. ನಾವಲ್ಲಿ ಮುಂದಕ್ಕೆ ಹೋಗಲೇ ಇಲ್ಲ, ಹಾಗೆ ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ಆಮೇಲೆ ಹೊರಗಡೆ ಬಂದು ಅಲ್ಲೇ ಕೂತಿದ್ವಿ. ನನ್ನ ಅಳಿಯ ಬಂದು ಏನೋ ಕೇಳ್ದ, ಹೇಳಿದೆ. ಆಮೇಲೆ ನಮ್ಮ ತಮ್ಮನ ಹೆಂಡ್ತಿ ಪ್ರಸಾದ ಹಂಚ್ತಿದ್ರು ಬಾಳೆಹಣ್ಣು. ಇದು ಶಿವನ ದೇವಸ್ಥಾನ ಎದುರುಗಡೆ ಸ್ವಲ್ಪ ತಕ್ಕೊಂಡೆ. ಆಮೇಲೆ ಪ್ರಸಾದ ಊಟ ಮಾಡೋಣ ಅಂತ ಈ ಕಡೆ ಸೈಡಲ್ಲಿ ಮಾಡಿದ್ರು ದೇವಸ್ಥಾನದ ಪಕ್ಕದಲ್ಲಿ, ಅಲ್ಲಿಗೆ ಬಂದ್ವಿ. ನೋಡಿ ಸ್ನೇಹಿತರೆ, ಅಲ್ಲಿ ನೀಡಿಸ್ಕೊಂಡು ಊಟ ಮಾಡಬೇಕಿತ್ತು, ತಟ್ಟೆಗಳು ಇರಲಿಲ್ಲ, ಹಂಗಾಗಿ ನಾವು ಎಲ್ಲ ನಿಂತಿದ್ವಿ. ಊಟ ಮಾಡ್ಕೊಂಡು ಬಂದ್ವಿ. ಗೋಧಿ ಪಾಯಸ, ಅನ್ನ ಸಾರು, ಕಡಲೆಕಾಳು ಪಲ್ಯ ಮಾಡಿದರು. ಆಮೇಲೆ ನನ್ನ ಅಳಿಯ ಇಲ್ಲಿ ಆಟ ಸಾಮಾನು ತೊಗೊತಾ ಇದ್ದ, ನೋಡ್ತಾ ಇದ್ವಿ. ಅವನು ರಿಮೋಟ್ ಕಾರ್ ತೊಗೊಂಡ್ರು.
ಇದು ಹೊಳೆ, ಇದೇ ಹೊಳೆ ಅಲ್ಲಿ ಹರಿಯೋದು ಕುರುವತ್ತಿ ಬಸವೇಶ್ವರ ದೇವಸ್ಥಾನದ ಪಕ್ಕ. ಈ ಹೊಳೆ ಮೇಲೆ ಹೋಗಬೇಕು. ಆಮೇಲೆ ಇವತ್ತಿನ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ವ್ಲಾಗಲ್ಲಿ ಏನೇ ತಪ್ಪಿದ್ರೂ ಕ್ಷಮಿಸಿ ಸ್ನೇಹಿತರೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ.